ಸ್ನೇಹಿತರೆ, ಈಗ ನಾನು ಅಗ್ರಹಾರ ಬೆಳಗುಲಿಯ ಮತ್ತೊಂದು ದೇವಸ್ಥಾನದ ಬಳಿ ಇದ್ದೇನೆ. ಆದರೆ ಈ ದೇವಸ್ಥಾನ ಸಂಪೂರ್ಣವಾಗಿ ನಾಶ ಆಗಿದೆ. ಇದು ಹೊನ್ನಮ್ಮನ ಕೆರೆ ಹಿಂಭಾಗದಲ್ಲಿರ್ತಕ್ಕಂತಹ ಅಮೃತೇಶ್ವರ ದೇವಾಲಯ ಅಂತ. ಈ ಅಮೃತೇಶ್ವರ ದೇವಾಲಯ ಸಂಪೂರ್ಣವಾಗಿ ಕಾಲದ ಒಡೆತಕ್ಕೆ ಸಿಕ್ಕಿ ನಶಿಸಿ ಹೋಗಿರ್ತಕ್ಕಂಥದ್ದನ್ನ ಕಾಣ್ಬೋದು. ಅಲ್ಲಲ್ಲೇ ಮಂಟಪದ ಕಂಬಗಳು ನಿಂತಿರ್ತಕ್ಕಂಥದ್ದನ್ನ ಕಾಣ್ಬೋದು. ಇಲ್ಲಿ ಗರ್ಭಗುಡಿಯ ಮೇಲೂ ಸಹ ಮಂಟಪದ ಕಂಬಗಳು ಬಿದ್ದಿರ್ತಕ್ಕಂಥದ್ದನ್ನ ಕಾಣ್ಬೋದು. ಊರಿನ ಹಿರಿಯರು ಮತ್ತು ಗ್ರಾಮಸ್ಥರ ಪ್ರಕಾರ ಇಲ್ಲಿ ಇರ್ತಕ್ಕಂಥ ಶಿವಲಿಂಗ ಒಳಗಡೆ ಇದೆ ಎಂಬತಕ್ಕಂತಹ ಮಾಹಿತಿಯನ್ನು ಸಹ ಅವರು ನೀಡಿದ್ದಾರೆ. ಇದರ ಎದುರು ಭಾಗದಲ್ಲಿ ಸಹ ಕೊಳವು ಸಹ ಇರ್ತಕ್ಕಂಥದ್ದನ್ನ ಗಮನಿಸಬಹುದು. ಇದು ಗರ್ಭಗುಡಿ, ನವರಂಗ ಮತ್ತು ಮಂಟಪವನ್ನ ಹೊಂದಿರತಕ್ಕಂತಹ ಒಂದು ದೇವಾಲಯ ಆಗಿತ್ತು. ಸದ್ಯದ ಪರಿಸ್ಥಿತಿಯಲ್ಲಿ ಸಂಪೂರ್ಣವಾಗಿ ನಾಶವಾಗಿರ್ತಕ್ಕಂಥದ್ದನ್ನ ಗಮನಿಸಬಹುದು. ಇದು 11ನೇ ಶತಮಾನದಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ದೇವಾಲಯ. ಈ ದೇವಾಲಯದ ಪಕ್ಕದಲ್ಲಿ ಒಂದು ಸುಸ್ಥಿತಿಯಲ್ಲಿ ಇರ್ತಕ್ಕಂತಹ ಒಂದು ಶಾಸನ ಇದೆ. ಅದನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತೋರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತೇನೆ. ಸ್ನೇಹಿತರೆ, ಇದು ಅಗ್ರಹಾರ ಬೆಳಗುಲಿಯ ಕೆರೆ ಹಿಂಭಾಗದಲ್ಲಿ ಇರ್ತಕ್ಕಂತಹ ಒಂದು ಸ್ಥಳ. ಇಲ್ಲಿ ನಿಮಗೆ ಕಾಣ್ತಾ ಇರಬಹುದು, ಒಂದು ಶಾಸನವನ್ನ ನೆಟ್ಟಲಾಗಿದೆ. ಈ ಶಾಸನದಲ್ಲೂ ಸಹ ಹಲವಾರು ಅಂಶಗಳು ಇಲ್ಲಿ ಗಮನಿಸಬಹುದು. ಶಾಸನದ ಸಾಲುಗಳನ್ನ ಗಮನಿಸಬಹುದು. ಶಾಸನದ ಸಾಲುಗಳು ಅಲ್ಲಲ್ಲೇ ಅಳಿಸಿ ಹೋಗಿರ್ತಕ್ಕಂಥದ್ದನ್ನ ಗಮನಿಸಬಹುದು. ಶಾಸನದ ಮೇಲ್ಭಾಗದಲ್ಲಿ ಸೂರ್ಯ ಚಂದ್ರರ ಚಿಹ್ನೆಗಳನ್ನ, ಮಧ್ಯದಲ್ಲಿ ಶಿವನ ಚಿಹ್ನೆ ಮತ್ತು ನಂದಿಯ ಚಿಹ್ನೆ, ಅವರ ಅತ್ತ ಕಡೆ ಶಿವನನ್ನ ಆರಾಧಿಸ್ತಕ್ಕಂತಹ ರೀತಿಯಲ್ಲಿ ಶಿಲ್ಪಗಳನ್ನ ಕೆತ್ತಿರ್ತಕ್ಕಂಥದ್ದನ್ನ ಕಾಣ್ಬೋದು. ಈ ಮೂಲ ದಾಖಲೆಯನ್ನ ಸಂರಕ್ಷಿಸ್ತಕ್ಕಂತಹ ಅವಶ್ಯಕತೆ ಮತ್ತು ಅನಿವಾರ್ಯತೆ ಎರಡೂ ಕೂಡ ಇದೆ. ಈ ಶಾಸನದ ಪಕ್ಕದಲ್ಲಿ ನಿಮ್ಗೆ ಕಾಣ್ತಾ ಇರ್ತಕ್ಕಂಥದ್ದು ಆಳು ಮಂಟಪ ಕಾಣ್ತಾ ಇದೆ. ಈ ಮುಂಭಾಗದ ಮಂಟಪಗಳಲ್ಲಿ ಅಕ್ಕಪಕ್ಕಗಳಲ್ಲಿ ಕಲ್ಲುಗಳನ್ನು ಬಿದ್ದಿರ್ತಕ್ಕಂಥದ್ದನ್ನ ಕಾಣ್ಬೋದು. ಇದನ್ನ ಗಮನಿಸಿದ್ರೆ ಇದು ಯಾವುದೋ ಒಂದು ಪ್ರಾಚೀನ ದೇವಾಲಯವಾಗಿರ್ತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಈ ದೇವಾಲಯಗಳನ್ನ ಸಂರಕ್ಷಣೆ ಮಾಡ್ತಕ್ಕಂತಹ ಕೆಲಸವನ್ನ ಮಾಡಬೇಕಾಗಿದೆ. ಈ ಪ್ರಾಚೀನ ದೇವಾಲಯಗಳ ಬಗ್ಗೆ, ಶಾಸನಗಳ ಬಗ್ಗೆ, ಸ್ಮಾರಕಗಳ ಬಗ್ಗೆ ಊರಿನ ಗ್ರಾಮಸ್ಥರು, ಹಿರಿಯರು, ವಿದ್ಯಾರ್ಥಿಗಳು ಇದರ ಬಗ್ಗೆ ಹೆಚ್ಚಿನ ಗಮನವನ್ನ ಹರಿಸಿ ಇಂತಹ ಪ್ರಾಚೀನ ದೇವಾಲಯಗಳನ್ನ, ಸ್ಮಾರಕಗಳನ್ನ ಸಂರಕ್ಷಣೆ ಮಾಡ್ತಕ್ಕಂತಹ ಕೆಲಸವನ್ನ, ಅದನ್ನ ಸ್ವಚ್ಛಗೊಳಿಸ್ತಕ್ಕಂತಹ ಕೆಲಸವನ್ನ, ಅದನ್ನ ಕ್ಲೀನ್ ಮಾಡ್ತಕ್ಕಂತಹ ಕೆಲಸವನ್ನ ಮಾಡಿದ್ದೇ ಆದ್ರೆ ಮುಂದಿನ ಪೀಳಿಗೆಗೆ ಇಂತಹ ಸ್ಮಾರಕಗಳನ್ನ ಕೊಡ್ತಕ್ಕಂಥದ್ದಕ್ಕೆ, ಮುಂದಿನ ಪೀಳಿಗೆಗೆ ನಾವು ನಮ್ಮ ಸಂಸ್ಕೃತಿಯನ್ನ ಹಸ್ತಾಂತರಿಸೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ, ಇದರತ್ತ ಸ್ಥಳೀಯ ಶಾಸಕರು ಸಹ ಗಮನಹರಿಸಿ ಇಂತಹ ಪ್ರಾಚೀನ ಸ್ಮಾರಕಗಳನ್ನ ಉಳಿಸ್ತಕ್ಕಂಥದ್ರಲ್ಲಿ ನೆರವನ್ನು ನೀಡಬೇಕು ಅಂತ ನಾನು ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸ್ನೇಹಿತರೆ.